ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ. Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಅತಿ ಹೆಚ್ಚು ಪ್ರೋಟೀನ್ ಅಂಶವನ್ನು ಹೊಂದಿರುವ ಹುರುಳಿ ಹಾಗೆ ದೇಹದ ಆರೋಗ್ಯ ಕಾಪಾಡುವಲ್ಲಿ ಸಹಕಾರಿಯಾದ ಅಗಸೆ ಬೀಜ, ಈ ಎರಡನ್ನೂ ಸೇರಿಸಿ ಮಾಡುವ ಚಟ್ನಿ ಪುಡಿ ಕೇವಲ ಆರೋಗ್ಯಕರ ಮಾತ್ರವಲ್ಲ, ಅಷ್ಟೇ ರುಚಿಕರ ಕೂಡ. ದೋಸೆ, ಚಪಾತಿ, ರೊಟ್ಟಿ ಜೊತೆಗೆ ತಿನ್ನೋಕ್ಕೆ ಮತ್ತು ಅನ್ನಕ್ಕೆ ಕಲಿಸ್ಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟು ದೊಡ್ಡ ಲೋಟದಲ್ಲಿ ಒಂದು ಲೋಟ ಹುರುಳಿ ತಗೊಂಡಿದ್ದೀನಿ ನಾನು. ಅದೇ ಅಳತೆ ಲೋಟದಲ್ಲಿ ಮುಕ್ಕಾಲು ಲೋಟ ಅಗಸೆ ಬೀಜ ತಗೊಂಡಿದ್ದೀನಿ. ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಬೌಲ್ ಕೊಬ್ಬರಿ ತುರಿ, 4-5 ದಂಟಷ್ಟು ಕರಿಬೇವಿನ ಎಲೆಗಳನ್ನು ಬಿಡಿಸಿ ತೊಳ್ಕೊಂಡಿದ್ದೀನಿ. 3-4 ಎಸ್ಲು ಹುಣಸೆಹಣ್ಣು, 1.5 ಚಮಚದಷ್ಟು ಕಲ್ಲುಪ್ಪು, 1 ಚಮಚದಷ್ಟು ಬೆಲ್ಲದ ಪುಡಿ, ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ಮೊದಲು ಸ್ಟವ್ ಹೊತ್ತಿಸಿ ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು ಒಂದು ಲೋಟ ಹುರುಳಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ, ಅಂದರೆ ಮಧ್ಯಮ ಉರಿಲಿ ಹುರ್ಕೊಳ್ಬೇಕು. ಒಂದು 3-4 ನಿಮಿಷ ಹುರಿದ ನಂತರ ಅದು ಕಲರ್ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗುತ್ತೆ, ಹಾಗೆ ಚಟಪಟ ಅಂತ ಶಬ್ದ ಬರೋಕ್ಕೆ ಶುರುವಾಗುತ್ತೆ, ಮತ್ತು ಘಮ್ ಅಂತ ಪರಿಮಳ ಕೂಡ ಬರುತ್ತೆ. ಆಗ ಅದನ್ನು ಒಂದು ಬೌಲ್ಗೆ ಹಾಕಬೇಕು. ಅದಾದಮೇಲೆ ಒಂದು ಮುಕ್ಕಾಲು ಲೋಟದಷ್ಟು ಅಗಸೆ ಬೀಜ ಹಾಕಿ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದು ಒಂದು 2-3 ನಿಮಿಷಕ್ಕೆಲ್ಲ ಚಟಪಟ ಅಂತ ಶಬ್ದ ಬರುತ್ತೆ, ಹಾಗೆ ಇದರ ಬಣ್ಣ ಕೂಡ ಸ್ವಲ್ಪ ಬದಲಾಗುತ್ತೆ. ಆಗ ಈ ಅಗಸೆ ಬೀಜನ ಹುರಿದ ಹುರುಳಿ ಹಾಕಿದ ಪಾತ್ರೆಗೇ ಹಾಕಬೇಕು. ಫ್ರೆಂಡ್ಸ್, ನಮ್ಮ ಆರೋಗ್ಯ ನಮ್ಮ ಅಡಿಗೆ ಮನೆಯಲ್ಲೇ ಇದೆ, ಎಲ್ಲೆಲ್ಲೋ ಹುಡುಕಬೇಕಾಗಿಲ್ಲ ಅಂತ ಖ್ಯಾತ ಆಹಾರ ತಜ್ಞರ ಅಭಿಪ್ರಾಯ. ಅದು ಎಷ್ಟು ಸರಿಯಾಗಿದೆ ಅಲ್ವಾ? ಈಗ ಫ್ರೈಯಿಂಗ್ ಪ್ಯಾನ್ಗೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಕರಿಬೇವಿನ ಸೊಪ್ಪುಗಳನ್ನು ಹಾಕಿ ಒಂದೆರಡು ನಿಮಿಷ ಹುರ್ಕೊಳ್ಬೇಕು. ನಂತರ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕಿ ಸ್ಟವ್ ಫ್ಲೇಮ್ನ ಪೂರ್ತಿ ಸಣ್ಣಕ್ಕೆ ಮಾಡ್ಕೊಳ್ಬೇಕು, ಅಂದರೆ ಸಿಮ್ಮಿಗೆ ಮಾಡ್ಕೊಳ್ಬೇಕು. ನಂತರ ಮೆಣಸಿನ್ಕಾಯಿನ ಅದು ಗರ್ಗರಿ ಆಗೋವರೆಗೂ ಲೋ ಫ್ಲೇಮಲ್ಲಿ ಹುರಿದು ಅದನ್ನು ಕೂಡ ಈಚೆ ತೆಗೆದು ಅದೇ ಪಾತ್ರೆಗೆ ಹಾಕಬೇಕು. ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ ಈ ಚಟ್ನಿ ಪುಡಿಗೆ ಅಂತ ಇಷ್ಟಪಡೋರು ಬೆಳ್ಳುಳ್ಳಿ ಬೇಳೆಗಳನ್ನು ಹೀಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಈ ಮಿಶ್ರಣಕ್ಕೆ ಸೇರಿಸ್ಕೊಳ್ಬೋದು. ಈಗ ಫ್ರೈಯಿಂಗ್ ಪ್ಯಾನ್ಗೆ ಒಂದು ಅರ್ಧ ಬೌಲಷ್ಟು ಒಣ ಕೊಬ್ಬರಿ ತುರಿ ಹಾಕಿಬಿಟ್ಟು ಸಣ್ಣ ಉರಿಲಿ, ಅಂದರೆ ಲೋ ಫ್ಲೇಮ್ನಲ್ಲಿ ಜಸ್ಟ್ ಒಂದು ಅರ್ಧ ನಿಮಿಷ ಹುರಿದ್ಬಿಟ್ಟು ಅದಕ್ಕೇ ಕಲ್ಲುಪ್ಪು ಮತ್ತು ಹುಣಸೆಹಣ್ಣಿನ ಎಸಳುಗಳನ್ನು ಹಾಕಬೇಕು. ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಬೆಲ್ಲನೂ ಕೂಡ ಹಾಕ್ಕೊಂಡು ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಅದೇ ಬೌಲ್ಗೆ ಹಾಕಬೇಕು.
ಆ ಪಾತ್ರೆಯ ಅಷ್ಟು ಪದಾರ್ಥಗಳು ಪೂರ್ತಿ ತಣ್ಣಗಾದ ಮೇಲೆ ಅದನ್ನು ಮಿಕ್ಸರ್ ಡ್ರೈ ಜಾರ್ಗೆ ಹಾಕಿ ಪುಡಿ ಮಾಡಿಕೊಳ್ಬೇಕು. ತುಂಬ ನುಣ್ಣಗೇನು ಬೇಡ, ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿಕೊಂಡ್ರೆ ಆರೋಗ್ಯಕರ, ರುಚಿಕರ, ಪೌಷ್ಟಿಕವಾದ ಹುರುಳಿ ಮತ್ತು ಅಗಸೆ ಬೀಜದ ಚಟ್ನಿ ಪುಡಿ ತಿನ್ನಲು ತಯಾರಾಗಿರುತ್ತೆ. ಇದನ್ನು ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಂಡ್ರೆ 3-4 ತಿಂಗಳವರೆಗೂ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ನೀವು ಮಾಡಿ ನೋಡಿ ಆರೋಗ್ಯಕ್ಕೆ ಒಳ್ಳೆಯದೆನಿಸಿರುವ ಈ ಹುರುಳಿ ಮತ್ತು ಅಗಸೆ ಬೀಜದ ಚಟ್ನಿ ಪುಡಿಯನ್ನು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching this video.